ಶ್ರೀ ವೇಮನ ವಿದ್ಯಾಸಂಸ್ಥೆಯಲ್ಲಿ ಕ್ಯಾಸಂಬಳ್ಳಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ. ಪ್ರತಿಭಾನ್ವಿತ ಮಕ್ಕಳ ಪ್ರತಿಭೆ ಹೊರತೆಗೆಯಲು ಪ್ರತಿಭಾ ಕಾರಂಜಿ ಸಹಕಾರ ಸಿಆರ್ಪಿ ರಾಮಮೂರ್ತಿ. ಕ್ಯಾಸಂಬಳ್ಳಿ ಸಮೀಪದ ಮಜರಗುಟ್ಟಳಿಯ ಶ್ರೀ ವೇಮನ ವಿದ್ಯಾಸಂಸ್ಥೆಯಲ್ಲಿ ಹಮ್ಮಿಕೊಂಡಿದ್ದ ಕ್ಯಾಸಂಬಳ್ಳಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಚಾಲನೆ ನೀಡಿದರು. ಈ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಕ್ಲಸ್ಟರ್ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಹಾಗೂ ಖಾಸಗಿ ಶಾಲೆಗಳ ಮಕ್ಕಳು ಭಾಗವಹಿಸಿದ್ದು, ವಿದ್ಯಾರ್ಥಿಗಳಿಗೆ ಛದ್ಮವೇಷ, ಕ್ಲೇ ಮಾಡೆಲಿಂಗ್, ಚಿತ್ರಕಲಾ, ಕಂಠಪಾಠ, ರಂಗೋಲಿ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ ಸೇರಿದಂತೆ ಇಪ್ಪತ್ತೆಂಟು ವಿವಿಧ ಸ್ಪರ್ಧೆಗಳು ಆಯೋಜಿಸಿದ್ದು, ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗವಹಿಸಿದ್ದರು. ಈ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಪಡೆದ ಎಲ್ಲ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ನೀಡುವುದಾಗಿ ಶಿಕ್ಷಕ ನಾರಾಯಣಸ್ವಾಮಿ ಘೋಷಿಸಿದರು. ಪ್ರತಿಭಾನ್ವಿತ ಮಕ್ಕಳಲ್ಲಿನ ಪ್ರತಿಭೆಯನ್ನ ಹೊರತೆಗೆಯಲು ಪ್ರತಿಭಾ ಕಾರಂಜಿ ಸಹಕಾರಿಯಾಗಿದ್ದು, ಖಾಸಗಿ ಮತ್ತು ಸರ್ಕಾರಿ ಶಾಲಾ ಮಕ್ಕಳು ಎಂದು ಭೇದ ಭಾವ ತೋರದೆ ನೈಜ ಪ್ರತಿಭೆಗಳನ್ನ ಗುರುತಿಸಿ ತೀರ್ಪು ನೀಡುವಂತೆ ಸಿಆರ್ಪಿ ರಾಮಮೂರ್ತಿ ತಿಳಿಸಿದರು. ಈ ಸಂದರ್ಭದಲ್ಲಿ ವೇಮನ ವಿದ್ಯಾಸಂಸ್ಥೆಯ ಮುಖ್ಯ ಶಿಕ್ಷಕಿ ರೋಜ್ಮೇರಿ, ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ ರವಿಚಂದ್ರ ನಾಯ್ಡು, ಕೃಷ್ಣಮೂರ್ತಿ, ಶಿಕ್ಷಕರಾದ ನಾಗರಾಜ್, ವಿಶ್ವನಾಥ್, ಕೃಷ್ಣಪ್ಪ, ಶ್ರೀನಿವಾಸ ರೆಡ್ಡಿ, ವಿದ್ಯಾ, ನಾರಾಯಣಸ್ವಾಮಿ, ಶಶಿಕಲಾ, ಕಾಂಚನ, ಅನಿತಾ, ವಸುಕಿ, ಹೇಮಲತಾ, ಗಂಗಾಧರ್ ಸೇರಿದಂತೆ ಇತರೆ ಸಹ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಸರ್, ನಾನು ನಾಲ್ಕನೇ ತರಗತಿ ಓದುತ್ತಿದ್ದೇನೆ. ನಾನು ಆಡ್ತಿರುವ ವೇಷ ಭೀಮ. ಅದು ಅವಶ್ಯಕ್ಕೆ ಆಗುವುದು ಪಾಂಚಾಲಿ. ನಾನು ನಾನು ದುಶ್ಯಾಸನ ಎದೆ ರಕ್ತದಿಂದ ನಿನ್ನ ಕೇಶವನ್ನು ತೊಳೆಯುತ್ತೇನೆ.
ಹೇಳ್ತೀರಾ?
ಏನು ಏನು ವಿಷಯ?
ಇಪ್ಪತ್ತಾರನೇ ಸಾಲಿನ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಕ್ಯಾಸಂಬಳ್ಳಿ ಹೋಬಳಿಯ ಕ್ಲಸ್ಟರಿನ C R P Ramamurthy sir ಅವರೇ, ಈ ಒಂದು ಪ್ರತಿಭಾ ಕಾರಂಜಿಯಲ್ಲಿ ನಮ್ಮ ಹೋಬಳಿ ಮಟ್ಟದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೂ ಶುಭಾಶಯಗಳು. ಹಾಗೆ ಈ ಒಂದು ಇಪ್ಪತ್ತೆಂಟು ಈವೆಂಟ್ಗಳೇನಿದ್ದಾವೆ ಅವು ಕೂಡ ನಾನು ನನ್ನ ಕೈಯಲ್ಲಾದ ಮಟ್ಟಿಗೆ ಎಲ್ಲ ಮಕ್ಕಳಿಗೂ ಪ್ರೈಜ್ಗಳನ್ನ ಕೊಡೋದಕ್ಕೆ ಆಶ್ವಾಸನೆಯನ್ನು ಕೊಟ್ಟಿದ್ದೀನಿ. ಹಾಗೆ ಮುಂದೆ ಕೂಡ ಇದೇ ರೀತಿ ಮಕ್ಕಳನ್ನ ಪ್ರತಿಭೆಗಳನ್ನ ಗುರುತಿಸಿ ಒಳ್ಳೆ ಮಕ್ಕಳನ್ನ ಆರಿಸಿ ತಾಲೂಕು ಕಳಿಸೋದು ಕಳಿಸ್ಕೊಡ್ಬೇಕಾಗಿ, ಹಾಗಾಗಿ ತಾಲೂಕಿಂದ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದಂತ ಮಕ್ಕಳನ್ನ ರಾಜ್ಯ ಮಟ್ಟಕ್ಕೆ ಕಳಿಸೋದಕ್ಕೋಸ್ಕರಾಗಿ ಪ್ರತಿಭಾವಂತ ಮಕ್ಕಳನ್ನ ಗುರುತಿಸಿ ಅವರಿಗೆ ತಾಲೂಕಲ್ಲಿ ಪ್ರಥಮವಾಗಿ ಬಂದಂತ ಮಕ್ಕಳಿಗೆ ಅಲ್ಲಿ ಕೂಡ ಪ್ರೋತ್ಸಾಹವನ್ನ ಕೊಡಬೇಕು ಅಂತೇಳಿ ನಿರ್ಧಾರ ಮಾಡ್ಕೊಂಡಿದ್ದೀನಿ. ಈಗ ಕ್ಯಾಸಂಬಳ್ಳಿ ಕ್ಲಸ್ಟರ್ನ ಎಲ್ಲ ಮಕ್ಕಳು ಕೂಡ ನಾನು ನನ್ನ ಕೈಲಾದ ಮಾತ್ರ ನನ್ನಲ್ಲಿ ನನಗೆ ಯಾವ ಯಾವ ರೀತಿ ಶಕ್ತಿ ಐತೆ ಆ ರೀತಿಯಾಗಿ ನನ್ನ ಮಕ್ಕಳಿಗೆ ಹೆಲ್ಪನ್ನ ಮಾಡ್ತಾ ಇದ್ದೀನಿ. ಅವರು ಚೆನ್ನಾಗಿ ಈ ಒಂದು ಸ್ಪರ್ಧೆಗಳಲ್ಲಿ ವಿಜೇತರಾಗಿ ಒಳ್ಳೆ ಹೆಸರನ್ನು ತರಬೇಕು ಅಂತೇಳಿ ಅವರೆಲ್ಲ ಆಶಿಸ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.
ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಈ ಒಂದು ಕಾರ್ಯಕ್ರಮ ಪ್ರಾರ್ಥನೆ ಪ್ರಾರಂಭವಾಯಿತು. ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನ ಶ್ರೀ ವೇಮನ ವಿದ್ಯಾಸಂಸ್ಥೆ ಶಾಲೆಯಲ್ಲಿ ನಡೆಸಬೇಕು ಅಂತ ಈ ಟ್ರಸ್ಟ್ನ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಖಜಾಂಚಿಗಳನ್ನು ಕೇಳಿಕೊಂಡಾಗ ಅವರು ನಮಗೆ ಈ ಒಂದು ಕೊಠಡಿಗಳ ವ್ಯವಸ್ಥೆ, ಶಾಲಾ ಆಡಳಿತದ ವ್ಯವಸ್ಥೆ ಎಲ್ಲವನ್ನು ಅತ್ಯುತ್ತಮವಾಗಿ ನಮಗೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ನಮ್ಮ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಆದಂತ ರೆಸ್ಪೆಕ್ಟೆಡ್ ರೋಸ್ ಮೇರಿ ಮೇಡಮ್ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ನಡೆಸ್ಕೊಡ್ಬೇಕು ಅಂತ ಅವರು ಕೇಳ್ತಾ ಅವರಿಗೆ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ವ್ಯಕ್ತಿಗಳು ಹಾಲಿ ಭೂಸೇಪಲ್ಲಿ ಶಾಲೆಯ ಶಿಕ್ಷಕರಾದಂತಹ ಗೌರವಾನ್ವಿತರು ನಾಗರಾಜ್ ಸರ್ ಅವರು ಈ ಒಂದು ಕಾರ್ಯಕ್ರಮದ ನಿರೂಪಣೆಯನ್ನು ನಡೆಸಿಕೊಂಡಿದ್ದಾರೆ. ಅವರಿಗೂ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಜಿಎಂಎಸ್ ಶಾಲೆಯ ಶಿಕ್ಷಕರಾದಂತಹ ವಿಶ್ವನಾಥ್ ಸರ್ ಅವರು ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಆತ್ಮೀಯ ಸ್ನೇಹಿತರು, ಎಕ್ಸ್ ವಿದ್ಯಾರ್ಥಿಗಳು ಆದಂತಹ ವಿಶ್ವನಾಥ್ ಸರ್ ಅವರಿಗೂ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಮುದ್ದೇಗೌಡ ಕಾಲೇಜ್ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಕೃಷ್ಣಪ್ಪ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಇನ್ನ ಮಕ್ಕಳು ಬರಲಿ ಸ್ವಲ್ಪ. ಸರ್ಕಾರಿ ಶಾಲಾ ಮಕ್ಕಳಾಗಿರ್ಬೋದು, ಯಾ ಎಲ್ಲಾ ಮಕ್ಕಳು ನಮ್ಮ ಮಕ್ಕಳೇ. ಯಾರಲ್ಲಿ ಪ್ರತಿಭೆ ಇದೆಯೋ ಅವರನ್ನು ಮಾತ್ರ ದಯವಿಟ್ಟು ಗುರುತಿಸಿ ಅವರನ್ನ ಕಳಿಸ್ಕೊಡಿ ಅಂತ ತೀರ್ಪುಗಾರರು ಎಲ್ಲರಿಗೂ ಮನವಿ ಮಾಡ್ತಾ, ಆ, ಕೊನೆಯದಾಗಿ ಎಲ್ಲಾ ಮಕ್ಕಳಿಗೂ ಊಟದ ವ್ಯವಸ್ಥೆಯನ್ನ ಆ, ನಮ್ಮ ಈ ವೇಮನ ಶಾಲೆಯ ಟ್ರಸ್ಟ್ ನ ಅಫಿನಿಟಿ ಸರ್ ಅವರು ಅವರು ತುಂಬಾ ಸಹಕಾರವನ್ನು ಕೊಟ್ಟು ಎಲ್ರಿಗೂ ಊಟವನ್ನ ಕೊಡ್ತಾ ಇದ್ದಾರೆ. ಅವರು ಬಂದು ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಅವ್ರಿಗೂ ತುಂಬಾ ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದಾರೆ ಅಫಿನಿಟಿ ಸರ್ ಅವರಿಗೆ. ಈ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಎಚ್ ಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ ಬಯಸ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೇನೆ.
ನಿಮ್ಮ ಪ್ರತಿಭೆಗಳನ್ನ ತೋರಿಸಲಿಕ್ಕೆ ಕಾತರದಿಂದ ಕಾಯ್ತಾ ಇದ್ದೀರಾ. ಹಾಗಾಗಿ ಮೊದಲಿಗೆ ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿರ್ತಕ್ಕಂಥ ನಮ್ಮ ಟಿ ಆರ್ ಪಿ ಸರ್ ಮತ್ತು ಎಲ್ಲ ಶಿಕ್ಷಕ ಬಂಧುಗಳಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಪ್ರತಿ ವರ್ಷ ಕೂಡ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ನಡೀತಾ ಇರ್ತದೆ. ಯಾಕಂದ್ರೆ ಮಕ್ಕಳಿಗೆ ಪಠ್ಯ ಕೂಡ ತುಂಬಾ ಅಚ್ಚುಕಟ್ಟಾಗಿರ್ತದೆ. ಅವರ ಬದುಕನ್ನ ರೂಪಿಸ್ಕೊಳ್ಳಿಕ್ಕೆ ಇದರಲ್ಲಿ ನಿಮ್ಮಲ್ಲಿ ಸಾಕಷ್ಟು ಪ್ರತಿಭೆಗಳಿರ್ತದೆ. ನಿಮ್ಮಲ್ಲಿ ಒಬ್ಬ ಸಚಿನ್ ತೆಂಡೂಲ್ಕರ್ ಇರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಇರ್ಬೋದು, ಕುವೆಂಪು ಇರ್ಬೋದು, ಅಥವಾ ಒಬ್ಬ ನರೇಂದ್ರ ಮೋದಿ ಕೂಡ ಇರ್ಬೋದು. ಹಾಗಾಗಿ ಮಕ್ಕಳಿಗೆ ಒಳ್ಳೆ ಒಂದು ಅವಕಾಶಗಳನ್ನು ಕೊಟ್ಟಾಗ ಅವರಲ್ಲಿರ್ತಕ್ಕಂಥ ಪ್ರತಿಭೆಗಳು ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರ ಪ್ರತಿ ವರ್ಷ ಕೂಡ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಏನು ನಮ್ಮ ಶಿಕ್ಷಕ ಮಿತ್ರರು ಕೂಡ ತಮ್ಮ ತಮ್ಮ ಶಾಲಾ ವತಿಯಿಂದ ಮಕ್ಕಳನ್ನ ತುಂಬಾ ಅಚ್ಚುಕಟ್ಟಾಗಿ ಕಲರ್ಫುಲ್ ಆಗಿ ರೆಡಿ ಮಾಡಿ ಕರ್ಕೊಂಡ್ ಬಂದಿದ್ದೀರಾ. ಈ ನಿಮ್ಮ ಎಲ್ಲಾ ಪ್ರತಿಭೆಗಳನ್ನ ಒಳ್ಳೆ ನಿಮ್ಮ ಪ್ರತಿಫಲ ಸಿಗ್ತದೆ. ನಮ್ಮ ಜಡ್ಜಸ್ ಎಲ್ಲಾನು ಉತ್ತಮವಾಗಿ ಆಯ್ಕೆ ಮಾಡಿ ತಾಲೂಕು ಹಂತಕ್ಕೆ ಕಳ್ಕೊಡ್ತಾರೆ. ಗುರುವಾರ ನಡೀತಕ್ಕಂಥ ತಾಲೂಕು ಹಂತದ ಪ್ರತಿಭಾ ಕಾರಂಜಿಯಲ್ಲಿ ಇಲ್ಲಿಂದ ಹೋಗಿರ್ತಕ್ಕಂಥವ್ರು ಅದು ಕೂಡ ತಾಲೂಕಲ್ಲಿ ಮತ್ತು ಅಲ್ಲಿಂದ ಜಿಲ್ಲೆ, ಜಿಲ್ಲೆಯಿಂದ ರಾಜ್ಯಕ್ಕೆ ಹೋಗಿ ಈ ಕ್ಯಾಸಂಬಳ್ಳಿ ಕ್ಲಸ್ಟರ್ಗೆ ಮತ್ತೆ ನಿಮ್ಮ ಶಾಲೆಗೆ, ನಿಮ್ಮ ತಂದೆ ತಾಯಿಗೆ ಕೀರ್ತಿಯನ್ನ ತರುವಂತರಾಗ್ಲಿ. ನಿಮ್ಗೆ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ನನ್ನ ಕರೆಸಿ ನಾಲ್ಕು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ನನ್ನ ಚಿರವಾಗಿ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
ಕಾರ್ಯಕ್ರಮ ಮಕ್ಕಳು ಈ ವಾತಾವರಣ ನೋಡಿದ್ರೆ ಅಂತ ಕಾಣ್ತಾ ಇದೆ. ಹಾಗೆ ಪ್ರತಿಭಾ ಕಾರಂಜಿ ಮೊದಲು ನಾವು ಪ್ರತಿಷ್ಠೆ ಒಳಗಡೆ ಆಗ್ಬೇಕಾಗಿತ್ತು. ಕಾರಣಾಂತರಗಳಿಂದ ನಿಮ್ ಕೆಲಸ ಗೊತ್ತಿದೆ.
ಹಾಗೆ ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಘಟನೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಆತ್ಮೀಯ ವೃತ್ತಿ ಬಾಂಧವರೇ ಹಾಗೂ ಪುಟಾಣಿ ಮಕ್ಕಳೇ, ಪತ್ರಕರ್ತರೇ ಹಾಗೂ ಈ ಶಾ- ಶಾಲಾ ಸಿಬ್ಬಂದಿ ವರ್ಗ ವರ್ಗದವರೇ, ಹಾಗೆ ಈ ಒಂದು ಅವಾಗ ಹೇಳಿದಾಗೆ ಮಕ್ಕಳು ಒಳಗಡೆ ಈ ಒಂದು ಕಾರ್ಯಕ್ರಮ ಮುಗಿಸ್ಬೇಕಾಯಿತು. ಪ್ರತಿಭಾ ಕಾರಂಜಿ ಕಾರಣಾಂತರಗಳಿಂದ ಜಾತಿ ಗಣತಿ ಇರ್ಬೋದು, ಸಾಮಾಜಿಕ ಗಣತಿ ಇರ್ಬೋದು, ಈ ಒತ್ತಡದಿಂದ ಕೆಲವು ವಿಷಯಗಳು ಇನ್ನೂ ಕೂಡ ಬಹಳ ತೊಂದರೆ ಕೊಡ್ತಾ ಇದ್ದಾರೆ. ಹಾಗಾಗಿ ಮಕ್ಕಳನ್ನ ನಮ್ಮ ಶಿಕ್ಷಕರು ಯಾವುದೇ ಕಾರಣಕ್ಕೂ ರೆಡಿ ಮಾಡಕ್ಕಾಗಲಿಲ್ಲ. ಆತ್ಮಹತ್ಯೆಯಿಂದ ಮಕ್ಕಳನ್ನ ಕರ್ಕೊಂಡ್ ಅದು ಶುಭವಾಗ್ಲಿ. ಹಾಗೆ ಈ ಮಕ್ಕಳನ್ನ ತಯಾರು ಮಾಡ್ಬೇಕಾದ್ರೆ ಒಂದು ಹದಿನೈದು ಇಪ್ಪತ್ತು ದಿವಸ ಟೈಮ್ ಇರ್ತದೆ, ಬಹಳ ಅದ್ಭುತವಾಗಿರ್ತಾ ಇತ್ತು ಅಂತ ಹೇಳಿ ನನ್ನ ಉದ್ದೇಶ. ಹಾಗೆ ಆತ್ಮಹತ್ಯೆಯಾಗಿ ಒಂದು ಮಕ್ಕಳ ಮತ್ತೆ ಈ ಕಾರ್ಯಕ್ರಮದಲ್ಲಿ ಕರ್ಕೊಂಡ್ ಆದ್ರೆ ಮಕ್ಕಳಿಗೆ ಈ ಒಂದು ತೀರ್ಪುಗಾರರು ಎಲ್ಲ ಯಾವ ರೀತಿಯಲ್ಲಿ ಏನ್ ಕೂಡ ಹೇಳಕ್ಕಾಗಲ್ಲ ಅಂತ ಪ್ರೈವೇಟ್ ಇರ್ಬೋದು, ಅಂತ ಸರ್ಕಾರಿ ಮಕ್ಕಳು ಇರ್ಬೋದು, ಇದು ಖಾಸಗಿ ಮಕ್ಕಳು ಇರ್ಬೋದು. ಈ ಮಕ್ಕಳು ಯಾವುದೇ ತಾರತಮ್ಯ ಇದೆ ತಗದು ಕೂಡ ತೀರ್ಪುಗಾರರಾಗಿ ಏನು ಅವರನ್ನ ಗುರುತಿಸಿ ಪ್ರತಿಭೆಗಳನ್ನ, ಆ ಪ್ರತಿಭೆಗಳು ಖಂಡಿತವಾಗಿ ಹೋಬಳಿ ಮಟ್ಟದಿಂದ ತಾಲೂಕು ಮಟ್ಟದ ಹೆಸರನ್ನ ಮಾಡ್ಕೊಳ್ಳಿ, ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಹೋಗಿ ಅಲ್ಲಿ ಕೂಡ ನಮ್ಮ ತಾಲೂಕರ ಹೆಸರನ್ನ ಉಳಿಸ್ಕೊಳ್ಳಿ. ಹಾಗೆ ಮುಂದೆ ಹೋಗ್ತಾ ರಾಜ್ಯ ಮಟ್ಟಕ್ಕೂ ಹೋಗಿ ಅವರ ಆಯ್ಕೆ ಆಗಿ ನಮ್ಮ ಕೆಜಿಎಫ್ ತಾಲೂಕಿನ ಕೀರ್ತಿ ಮಾಡ್ತಿರ್ತಾರೆ, ಜಿಲ್ಲೆಯ ಕೀರ್ತಿಯನ್ನ ಕೇಳಿಸ್ಬೇಕು ಅಂತೇಳಿ ನಾನು ಕೇಳ್ಕೊಡ್ತೀನಿ. ಅದಕ್ಕೂ ಅದಕ್ಕೋಸ್ಕರ ನಮ್ಮ ಶಿಕ್ಷಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಆ ಪ್ರತಿಭೆಗಳನ್ನ ಹುಡುಕಕ್ಕೆ ನಿಮ್ಮ ಕೈಯಲ್ಲಿದೆ, ಯಾವುದೇ ಮಕ್ಕಳಾಗಿ ಏನ್ ತೊಂದರೆ ಇಲ್ಲ. ನಾನು ಈ ಸಂದರ್ಭದಲ್ಲಿ ಏನ್ ಮಾ- ಎಲ್ಲ ಮಕ್ಕಳು ಇಂಪಾರ್ಟೆಂಟ್. ನಾವು ಕೆಲವು ಕಡೆ ನಮ್ಮ ಕಂಠಪಾಠ, ಕನ್ನಡ ಕಂಠಪಾಠದಲ್ಲಿ ಪ್ರೈಸ್ಗಳನ್ನು ಕೊಟ್ಟಿದ್ದೀನಿ. ನಮ್ಮನ್ನ ಹತ್ತೆ ಗೆಲ್ಲಿ ತಂದು ಹೌದು ವಿಷಯಗಳ ಕೊಡ್ತಾರೆ. ಆ ಕಡೆ ನಾನೇನ್ ಮಾಡಿದ್ದೀನಿ, ಕಂಠಪಾಠಕ್ಕೆ ಸುಮಾರು ಒಂದೊಂದು ಸಾವಿರ ನಾನು ಏನ್ ಮಾಡಿದ್ದೀನಿ, ಪ್ರೈಸ್ ಆಗಿ ಕೊಟ್ಟಿದ್ದೀನಿ. ಅದು ಕಂಠಪಾಠ ಕನ್ನಡ ಮಾತ್ರ ಕೊಟ್ಟಿದ್ದೀನಿ. ಈಗ ನಾನು ಇಲ್ಲಿ ಒಂದು ಟೀಚ್ ಮಾಡ್ತೀನಿ. ಇಪ್ಪತ್ತೆಂಟು ಕಾರ್ಯಕ್ರಮಗಳು ಏನಿದ್ದಾವೆ, ಫಸ್ಟ್ ಪ್ರೈಸ್ ತಲಾ ಒಂದು ರೂಪಾಯಿ ಅವ್ರಿಗೆ ನಾನು ಪ್ರೈಸ್ ಆಗಿ ಕೊಡ್ತಾ ಇದ್ದೀನಿ. ಬೇರೆ ಪೆನ್ನಿಗೆ ಅವ್ರಿಗೆ ತಗೊಂಡು ಪೆನ್ ಕೊಡಕ್ಕಾಗಲ್ಲ ಅಂತ ಹೇಳಿ ಮಕ್ಕಳು ಖುಷಿ ಖುಷಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಪಡ್ಕೊಳ್ತಕ್ಕಂಥ ಮಕ್ಕಳಿಗೆ ನಾನು ಶುಭ ಕೋರುತ್ತಾ ನನ್ನ ಒಂದು ಎರಡು ಮಾತುಗಳನ್ನ ಏನು ಸ್ವಲ್ಪ ಮಾತಾಡೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ.